15 ವರ್ಷದ ಮಕ್ಕಳಿಗೆ BP, heart ಸಮಸ್ಯೆ, ಕಿಡ್ನಿ ಫೇಲ್ಯೂರು, ಕ್ಯಾನ್ಸರ್ ಅಂತ ಮಾರಣಾಂತಿಕ ಸಮಸ್ಯೆಗಳು ಬರ್ತಾ ಇದ್ದಾವೆ. ಬೇಕಿಂಗ್ ಪೌಡ್ರು, ಟೇಸ್ಟಿಂಗ್ ಪೌಡ್ರು, ಮನೆಯಲ್ಲೇ ಮಾಡಿರ್ತಕ್ಕಂಥ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಹಾಗೆ ಹಾಕೋದ್ರಿಂದ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗುತ್ತೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ಆತ್ಮೀಯರೇ, ಸಣ್ಣ ವಯಸ್ಸಿನಲ್ಲೇ 3-4 ವರ್ಷ, 7-8 ವರ್ಷ, 10-15 ವರ್ಷದ ಮಕ್ಕಳಿಗೆ BP, sugar, cholesterol, heart ಸಮಸ್ಯೆ, ಕಿಡ್ನಿ ಫೇಲ್ಯೂರು, ಕ್ಯಾನ್ಸರ್ ಅಂತ ಮಾರಣಾಂತಿಕ ಸಮಸ್ಯೆಗಳು ಬರ್ತಾ ಇದ್ದಾವೆ. ಇದಕ್ಕೆ ಕಾರಣ ಏನು? ಬೇಕರಿ ಪದಾರ್ಥ, ice cream, bread, biscuit, chocolate, junk food, fast food. ಇದರಲ್ಲಿ preservative, baking powder, tasting powder, ಭಯಾನಕ ಕೆಮಿಕಲ್ಗಳು, ಆರ್ಟಿಫಿಷಿಯಲ್ ಕಲರ್ಗಳು ಇರ್ತವೆ, ಸಕ್ಕರೆ ಇರ್ತದೆ. ಇದರಿಂದಾಗಿ ಮಕ್ಕಳ ಆರೋಗ್ಯದಲ್ಲಿ ಇಂತಹ ಸಮಸ್ಯೆಗಳು ಬರ್ತಾ ಇದ್ದಾವೆ. ನಿಮ್ಮ ಮಕ್ಕಳಿಗೆ ನಿಜವಾಗ್ಲೂ ನೀವು ಜೀವನದಲ್ಲಿ ಒಳ್ಳೇದು ಮಾಡ್ಬೇಕಂತ ಏನಾರಿದ್ರೆ ಇಂತಹ ಒಂದು ಕೆಟ್ಟ ಆಹಾರಗಳಿಂದ ದೂರ ಇಡ್ಬೇಕು. ನಿಮ್ಮ ಕೈಯಾರೇನೆ ನಿಮ್ಮ ಮಕ್ಕಳ ಚಿತಿಗೆ ಬೆಂಕಿ ಹಚ್ಚಬೇಕಾಗತ್ತೆ. ನಿಮ್ಮ ಕೈಯಾರೇನೆ ನಿಮ್ಮ ಮಕ್ಕಳ ಹೆಣಕ್ಕೆ ಮಣ್ಣು ಹಾಕ್ಬೇಕಾಗತ್ತೆ. ಎಷ್ಟ್ಯಾಕೆ ಕಠೋರವಾಗಿ ನಾ ಹೇಳ್ತಾ ಇದ್ದೇನೆ ಅಂದ್ರೆ, ಇಂಡೈರೆಕ್ಟ್ ಆಗಿ ನೀವಿಂತ ಆಹಾರಗಳನ್ನು ಕೊಟ್ಟಾಗ ನಿಮ್ಮ ಮಕ್ಕಳಿಗೆ ನೀವೇ ಬೆಂಕಿ ಹಚ್ಚದಂಗಾಗತ್ತೆ. ಅದಕ್ಕೆ ಇಂಥ ಫುಡ್ಗಳಿಂದ ದೂರ ಇರಿ. ನಾವು ಸಣ್ಣ ವಯಸ್ಸಲ್ಲಿ ಏನ್ ತಿಂತಿದ್ವಿ? ಮನೇಲೆ ಮಾಡಿರ್ತಕ್ಕಂಥ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಇಂಥವೆಲ್ಲ ಪಾರಂಪರಿಕ ಆಹಾರಗಳನ್ನ ಮನೇಲೆ ಮಕ್ಕಳಿಗೆ ಮಾಡಿಕೊಡಿ. ದಯವಿಟ್ಟು ತಾಯಂದ್ರೆ ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಹಿಂದೆ 100 ವರ್ಷ ಬದುಕೋರು ಇವಾಗ ನಾವು 60 ವರ್ಷಕ್ಕೆ ಸಾಯ್ತಾ ಇದ್ದೇವೆ. ಇದೇ ಮುಂದುವರೆದರೆ ಮುಂದಿನ ಮಕ್ಕಳು 30-40 ವರ್ಷಕ್ಕೆ ಸಾಯೋ ಪರಿಸ್ಥಿತಿ ಬರ್ತದೆ. ಇದನ್ನೆಲ್ಲ ಬದಲಾವಣೆ ಮಾಡ್ಕೊಳ್ಳಿ. ಸಾಧ್ಯ ಆದ್ರೆ ನಿಮ್ಮ ಮಕ್ಕಳಿಗೆ ಸ್ವರ್ಣಪ್ರಾಶನವನ್ನು ಮಾಡಿಸಿ. ನಮ್ಮಲ್ಲಿ ಸ್ವರ್ಣಪ್ರಾಶನವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೇವೆ. ಕೆಲವರು ಅದನ್ನು ಕೂಡ ಕಮರ್ಷಿಯಲ್ ಆಗಿ ಮಾಡ್ಕೊಂಡು ಸರಿಯಾಗಿ ಕ್ವಾಲಿಟಿ ಮಾಡದೆ ಸ್ವರ್ಣ ಭಸ್ಮನೆ ಹಾಕದೆ ಸುಮ್ನೆ ಸುಳ್ಳು ಹೇಳಿ ಆ ಸಣ್ಣ ಮಕ್ಕಳು ದೇವರಿದ್ದಂಗೆ ಅವ್ರಿಗೂ ಮೋಸ ಮಾಡ್ತಕ್ಕಂಥವ್ರು ಇದ್ದಾರೆ. ಇದನ್ನೆಲ್ಲ ಕಂಡು ನಾವು ಏನಾದ್ರೂ ಇದಕ್ಕೆ ಪ್ರಾಮಾಣಿಕವಾಗಿ ಮಾಡ್ಬೇಕಲ್ಲ ಅನ್ನುವ ಒಂದು ಪ್ರಯತ್ನದಿಂದ ಒಳ್ಳೆಯ ಒಂದು ಶಾಸ್ತ್ರಬದ್ಧವಾಗಿ ಸ್ವರ್ಣಪ್ರಾಶನವನ್ನು ತಯಾರಿಸಿದ್ದೇವೆ. ಅದು ನಿಮ್ಮ ಮಕ್ಕಳಿಗೆ ಆ ವಯಸ್ಸಿಗೆ ಅನುಗುಣವಾಗಿ ಎಷ್ಟು ಡ್ರಾಪ್ ಹಾಕ್ಬೇಕಂತ ನಾವು ಹೇಳ್ತೇವೆ. ಅದನ್ನ ನಿರಂತರವಾಗಿ 6 ತಿಂಗಳು ಹಾಕಬೇಕು. ಕಾಶ್ಯಪ ಸಂಹಿತೆಯಲ್ಲಿದೆ. ಹಾಗೆ ಹಾಕೋದ್ರಿಂದ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗುತ್ತೆ. ಇಂಥವೆಲ್ಲ ಆರೋಗ್ಯದ ಸಮಸ್ಯೆಗಳು, ಈ BP, sugar, thyroid, cholesterol ಇಂಥವೆಲ್ಲ ಸಮಸ್ಯೆಗಳನ್ನ ಬರದಂತೆ ಮಕ್ಕಳ ಆರೋಗ್ಯವನ್ನ ಗಟ್ಟಿಗೊಳಿಸ್ತಕ್ಕಂಥ ಶಕ್ತಿಯನ್ನ ಇದು ಮಾಡುತ್ತೆ. ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ಮಕ್ಕಳ ಆರೋಗ್ಯ ಗಟ್ಟಿಯಾಗಲಿಕ್ಕೆ ಸ್ವರ್ಣಪ್ರಾಶನ the best ಅಂತ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಅದನ್ನ ಶಾಸ್ತ್ರಬದ್ಧ ವಿಧಿವಿಧಾನದಲ್ಲಿ ನಾವು ತಯಾರಿಸಿದ್ದೇವೆ.
ಅದು ತಮಗೆ ಬೇಕಾದಲ್ಲಿ ನೀವು ನೇರವಾಗಿ ನಮ್ಮ ಆಶ್ರಮಕ್ಕೆ ಸಂಪರ್ಕ ಮಾಡಬಹುದು ಅಥವಾ ಕೊರಿಯರ್ ಮೂಲಕ ಈ ಒಂದು ಸ್ವರ್ಣಪ್ರಾಶನವನ್ನು ತರಿಸ್ಕೊಂಡು ತಮ್ಮ ಮಕ್ಕಳಿಗೆ ಉಪಯೋಗಿಸಬಹುದು. ಸ್ವರ್ಣಪ್ರಾಶನದ ಹೆಸರಿನಲ್ಲಿ ತುಂಬಾ ಕಮರ್ಷಿಯಲ್ ಆಕ್ಟಿವಿಟಿ ನಡೀತಾ ಇದಾವೆ. ಅದನ್ನು ಸರಿಯಾಗಿ ಪರಿಶೀಲನೆ ಮಾಡಿ ಯೋಗ್ಯವಾದ ಸ್ವರ್ಣಪ್ರಾಶನವನ್ನ ನಿಮ್ಮ ಮಕ್ಕಳಿಗೆ ಕೊಡಿಸಿದ್ರೆ ಕೊಡಿಸಿದ್ದಕ್ಕೂ ಸಾರ್ಥಕ, ಆಯುರ್ವೇದಕ್ಕೂ ಕೂಡ ಒಳ್ಳೆಯ ಹೆಸರು. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.